Gaurish Akki ಸ್ಟುಡಿಯೋದ ಇಬ್ಬರು ಸೂಪರ್ ಸ್ಟಾರ್ಗಳು ಈಗ ನಮ್ಮ ಜೊತೆಗಿದ್ದಾರೆ. ಸೊ ನೀವು ತುಂಬ ಇಷ್ಟಪಡುವಂಥ ಇಬ್ಬರು ವ್ಯಕ್ತಿಗಳು. ಸೊ ಅವ್ರನ್ನ ಇಬ್ಬರನ್ನ ಮುಖಾಮುಖಿಯಾಗಿಸಿ ಒಂಥರ ಮಜಾ ನೋಡಬೇಕು ಅಂತ.
ಕೆಟ್ಟವರಾದರೆ ಹೇಗೆ ಅವ್ರ ಅವನತಿಯಾಗ್ತದೆ, ಒಳ್ಳೆಯವರಿದ್ದರೆ ಅವ್ರು ಎಲ್ಲಿ ಸೇರ್ತಾರೆ ಅನ್ನುವಂಥದ್ದು ನಮಗೆ ಸಣ್ಣದ್ರಲ್ಲೇ ಹಳ್ಳಿಗಳಲ್ಲಿ ಇಂಥ ನಾಟಕಗಳೆಲ್ಲ ಕಲಿಸ್ಕೊಡ್ತಾಯಿದ್ರು, ನೋಡ್ತಾ ಇದ್ವಿ ನಾವು.
ಕರೆಕ್ಟ್.
ನಿಜವಾಗ್ಲೂ ಅಂಥ ನಾಟಕಗಳಿಂದ ನಾವು ತುಂಬ ಪ್ರೇರಿತರು ಆದ್ವಿ.
ಬುದ್ಧಿವಂತನೊಬ್ಬ ಅಪರಾಧಿ ಆದರೆ ಅವನು ಮಾಡುವಷ್ಟು ಕೆಡಕನ್ನ ದಡ್ಡನೊಬ್ಬ ಅಪರಾಧಿ ಆದರೆ ಅವನು ಮಾಡೋಲ್ಲ ಅಂತ.
ಖಂಡಿತ. ದಡ್ರ ಪ್ರಯತ್ನನೂ ಮಾಡಲಿಲ್ಲ, ದಡ್ರು ಒಂದು ಪೈಸೆನೂ ಕಳ್ಕೊಂಡಿಲ್ಲ. ಕಳ್ಕೊಂಡವರೆಲ್ಲ ಮಹಾನ್ ಬುದ್ಧಿವಂತರರು, ಚತುರರು. ಏನು ಹಣೆ ಬರ ಸರ್ ಇದು?
ರಾಜ ಸ್ಟ್ರಾಂಗ್ ಇದ್ದ ಕಾಲದಲ್ಲಿ ಅಪರಾಧ ಇಳಿತಾ ಇತ್ತು, ರಾಜ ಚೆನ್ನಾಗಿಲ್ಲದೆ ಇದ್ದಾಗ ಅಪರಾಧ ಏರ್ತಾ ಇತ್ತು. ರಾಮಾಯಣದಲ್ಲಿ ಬಹಳ ಮುಖ್ಯವಾಗಿ ಅಂದರೆ ಅಯೋಧ್ಯೆಯಲ್ಲಿ ಅಪರಾಧ ಇರಲಿಲ್ಲ ಅಂತ ಬರುತ್ತೆ.
ಅವ್ರು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾರೆ ಕೆಲವೊಬ್ಬರು ಅಂತಂದರೆ ನಮ್ಮಂಥವ್ರು ಕರಗಿ ಬಿಡ್ತಾರೆ. ನಂದು ಒಂದು ಲ್ಯಾಪ್ಟಾಪ್ ಕಳುವಾಗಿತ್ತು ಸರ್. ಅದ್ರ ಕಳುವಾಗಿದ್ದು ನಾನು ಇದಕ್ಕೂ ಪೊಲೀಸ್ ಇದಕ್ಕೆ ಫೋನ್ ಮಾಡಿದೆ ಸರ್. ಅವ್ನು ಸಿಕ್ಬಿಟ್ಟ, ಒಂದು ಗಂಟೆಲಿ ಸಿಕ್ಬಿಟ್ಟ. ನಾನು ಮತ್ತು ಸೋಮಣ್ಣ ಮಾಚಿಮಾಡ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಕರೆದ್ರು. ಅಲ್ಲಿ ಅವ್ನು ಹೆಂಗೆ ನಿಂತಿದ್ದ ಅಂದರೆ, ಸೋಮಣ್ಣ ಮಾಚಿಮಾಡ ನಂಗೆ ಹೇಳ್ದೆ, 100 ರೂಪಾಯಿ ಕೊಡು ಅವನಿಗೆ ಅಂತ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ಅತ್ಯಂತ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಮ್ಮ Gaurish Akki ಸ್ಟುಡಿಯೋದ ಇಬ್ಬರು ಸೂಪರ್ ಸ್ಟಾರ್ಗಳು ಈಗ ನಮ್ಮ ಜೊತೆಗಿದ್ದಾರೆ. ಸೊ ನೀವು ತುಂಬ ಇಷ್ಟಪಡುವಂಥ ಇಬ್ಬರು ವ್ಯಕ್ತಿಗಳು. ಸೊ ಅವ್ರನ್ನ ಇಬ್ಬರನ್ನ ಮುಖಾಮುಖಿಯಾಗಿಸಿ ಒಂಥರ ಮಜಾ ನೋಡಬೇಕು ಅಂತ, ಅವ್ರು ಏನು ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ ಅಂಥೇಳಿ. ಯಾಕೆಂದರೆ ಇಬ್ಬರು ಕೂಡ ಬೇರೆ ಬೇರೆ ಧ್ರುವಗಳಿದ್ದಂಗೆ, ಒಬ್ಬರು ಉತ್ತರ ಧ್ರುವ, ಇನ್ನೊಬ್ಬರು ದಕ್ಷಿಣ ಧ್ರುವ, ಆದರೆ ಒಂದೇ ಭೂಮಿನಲ್ಲಿರುವಂಥದ್ದು. ಸೊ ಅವರೇ ನಮ್ಮ ಪ್ರೀತಿಯ ಇಬ್ಬರು ವ್ಯಕ್ತಿಗಳು. ಸರ್, ನಮ್ಮ ನಿವೃತ್ತ SP SK Umesh sir. Sir, welcome to the show. ನಮಸ್ತೆ.
Thank you, thank you very much.
Bengaluru underworld ನಮ್ಮ ಪಕ್ಕದಲ್ಲಿದ್ದಾರೆ. ಅದರ ಪಕ್ಕದಲ್ಲಿ ನಮ್ಮ mahabharata ರಹಸ್ಯಗಳು, ನಮ್ಮ ಸ್ಪಿರಿಚುವಲ್ ಗುರು Jagadisha Sharma Sampa ಸರ್ ಇದ್ದಾರೆ. Sir, welcome to the show. ನಮಸ್ತೆ.
ನಮಸ್ತೆ.
ಅಷ್ಟೇ, ನಾನು ಬಟನ್ ಒತ್ತದೆ ಈಗ ಬಿಟ್ಟೆ. ಈಗ ಏನು ಮಾತಾಡ್ತೀರಿ ನನಗೆ ಗೊತ್ತಿಲ್ಲ, ಬಟ್ ನನಗೆ I am very curious. ಅಂದರೆ ಒಂದೇ ಜಗತ್ತಲ್ಲಿ, ನಾನು ಹೇಳ್ದಂಗೆ ಸರ್, ಒಂದೇ ಜಗತ್ತಲ್ಲಿ ಈ ಕಡೆ ಈಗ ತಾನೇ ನಾನು ಚಕ್ರಿ, ಆಮೇಲೆ ಬೆಕ್ಕಿನಕಂಡ್ ರಾಜೇಂದ್ರ, ಸೈಲೆಂಟ್ ಸುನೀಲ ಎಲ್ಲ ಮಾತಾಡಿದೆ. ಈಗ ನಾನು ಜಯದ್ರಥ, ಆಮೇಲೆ ಕರ್ಣ, ಅಭಿಮನ್ಯು, ಈ ಥರದ ವಿಚಾರಗಳನ್ನ ಮಾತಾಡ್ತೀವಿ. ಭಾಳ ವಿಶೇಷ ಅಲ್ಲ ಸರ್ ಇದು ಒಂಥರ. ಈ ಜಗತ್ತುಗಳು ಹೇಗೆ ಅಂದರೆ ಸರ್, ನಿಮಗೆ ನೀವು ಸರ್ ನೋಡಿದ್ದೀರಾ, mahabharata ರಹಸ್ಯಗಳು ಕಾರ್ಯಕ್ರಮ ಕೂಡ ನೋಡಿರ್ಬೋದು, ನಿಮ್ಗೆ ಏನಾದರೂ ಹೇಳಬೇಕಂತ ಅನ್ಸುತ್ತೆ ಸರ್ ಸರ್ ಬಗ್ಗೆ?
ಈಗ ತಾವು ವಿಶ್ಲೇಷಣೆ ಮಾಡೋದು ಚೆನ್ನಾಗಿತ್ತು. ಒಂದು ನೋಡದ ಜಗತ್ತು, ಒಂದು ನೋಡಿದ ಜಗತ್ತು.
ಹಾಂ,
ಅಂದರೆ ನಮ್ಮ mahabharata, ಆಮೇಲೆ ನಮ್ಮ ರಾಮಾಯಣಗಳು, ಇವೆಲ್ಲ ನಮ್ಮ ಆದರ್ಶಗಳು. ಅದನ್ನೇ ನಾವು ಪಾಲಿಸ್ಕೊಂಡು ಹೋಗಬೇಕು, ಅದೇ ಆ ರೀತಿನಲ್ಲಿ ಬದುಕಬೇಕು.
ಬದುಕಬೇಕು.
ಜೀವನ ಏನಾದರೂ ಮಾಡಬೇಕು ಅಂದರೆ ಆ ಥರ ಮಾಡಿದ್ರೆ ಮೋಕ್ಷ ಸಿಗ್ತದೆ.
ಅದು ಸರಿಯಾದಂಥ ಮಾರ್ಗ ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಭಾಳ ತುಂಬ ವರ್ಷಗಳಿಂದ ಬಂದಿರತಕ್ಕಂಥದ್ದು. ಅದನ್ನು ಪಾಲನೆ ಮಾಡ್ತಕ್ಕಂಥ ಜನ ತುಂಬ ಇದ್ದಾರೆ.
ಓಕೆ,
ಅದರ ಪ್ರಕಾರನೇ ಜೀವನ ಮಾಡಬೇಕು ಅನ್ನುವಂಥ ಸಮಾಜದಲ್ಲಿ ನಾವು ತುಂಬ ಜನ ನೋಡ್ತೀವಿ.
ಕರೆಕ್ಟ್
ಅದನ್ನು ಖಂಡಿತವಾಗ್ಲೂ ಮಾಡ್ತಾರೆ. ಎಲ್ಲೋ ಒಂದೊಂದು ಸಾರಿ ಯಾರೋ ಕೈಲಿ ಆಗದೆ ಹೋದ್ರೂ ಆ ಒಂದು ಏನು ಆ ಮಾರ್ಗದರ್ಶನಗಳಿದಾವಲ್ಲ, ನನ್ನ ಲೆಕ್ಕದಲ್ಲಿ ಅವು ದಾರಿದೀಪಗಳಿದ್ದಂಗೆ. ಅದನ್ನು ಯಾರು ಬಿಟ್ಟು ಯಾರು ಹೋಗ್ತಾರೋ ಅವ್ರಿಗೆ ಅದರ ಪ್ರತಿಫಲ ಏನು ಉಣ್ತಾರೆ ಅಂತ ಅದರಲ್ಲೇ ಇದ್ದುಬಿಟ್ಟಿರುತ್ತೆ.
correct correct.
ಆ ಕಾರಣಕ್ಕೋಸ್ಕರನೇ ನನ್ನ ಲೆಕ್ಕದಲ್ಲಿ ಏನು ಸರಿ ಏನು ಸರಿ ಇಲ್ಲ ಈ ಜಗತ್ತಲ್ಲಿ ಅಂತ ಅನ್ನುವಂಥದ್ದನ್ನ ನಮ್ಮ ಪುರಾಣಗಳಲ್ಲೇ ಮತ್ತು ಈ ಭಗವದ್ಗೀತೆಯಲ್ಲೇ ಪೂರ್ಣ ಪ್ರಮಾಣದಲ್ಲಿ ನನ್ನ ಲೆಕ್ಕದಲ್ಲಿ ಈಗಾಗಲೇ ಹೇಳಿ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ಅದರಲ್ಲಿ ಹುಡುಕುವಂಥದ್ದೇ ಆಗಲಿ, ಸಂಶೋಧನೆ ಮಾಡುವಂಥದ್ದೇ ಆಗಲಿ, ನನ್ನ ಲೆಕ್ಕದಲ್ಲಿ ಅದಕ್ಕೆ ಆ್ಯಡ್ ಮಾಡುವಂಥದ್ದೇ ಆಗಲಿ, ಮತ್ತು ಏನು ಇಲ್ಲ ಅಂತ ಅನ್ನಿಸ್ತದೆ.
ಏನೂ ಇಲ್ಲ.
ಯಾಕೆಂದರೆ ನಾನು ಅದರ ಪ್ರೊಫೆಸರ್ ಅಲ್ಲ, ಇಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿವ್ರನ್ನೆಲ್ಲ. ನಾವೆಲ್ಲ ಊರಲ್ಲಿ ಕೂತ್ಕೊಂಡು ಮಣ್ಣು ಗುಡ್ಡೆ ಹಾಕ್ಕೊಂಡು ರಾಸುಯಾಗ ಜಲಾಸಂಧನ ಹೋದೆ,
ಅದೆಲ್ಲ ಮಾಡಿದಿರ ಸರ್ ನೀವು? ಒಂದು ನೋಡಿರೋರು.
ಅವೆಲ್ಲ ನಾಟಕ ನೋಡಿದ್ರು ನಾವು ಹಳ್ಳಿಗಳಲ್ಲೆಲ್ಲ. ಅಲ್ಲೆಲ್ಲೋ ಬೆಣ್ಣೆಕಾಳಪ್ಪನ ಸೀಸ್ ಮಂಡ್ಯದ ಬರ್ತದೆ ಅಂತೇಳಿ ಊರ ರಾತ್ರಿಲೆಲ್ಲ ಹೋಗಲ್ಲಿ ಕೂತ್ಕೊಂಡು ಇಡೀ ಬೆಳಗ್ಗೆವರೆಗೂ ಅವರು ಮಂಗಳಾರತಿ ಆಡುವವರೆಗೂ ಪೂರಾ ಮಂಗಳಾಡುವವರೆಗೂ ಕೂತ್ಕೊಂಡು ನೋಡಿ ಏನು ಕೇಳ್ತಿದ್ವೋ ಏನು ಕೇಳಿಸ್ಕೊತಿದ್ವೋ, ಆದರೆ ಆರ್ಭಟ ಅಂತೂ ಕೇಳಿಸ್ತಾ ಇತ್ತು ನಮಗೆ.
Okay
ಆವಾಗ ಆರ್ಭಟದಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಓ ಇವನು ಸರಿ ಇಲ್ಲ, ಇವನು ಕಳ್ಳ, ಇವನು ಮೋಸಗಾರ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು.
okay, correct correct
ಹಾಂ, ಅಂದರೆ ಇವನು ಸರಿ ಇಲ್ಲ, ಧರ್ಮರಾಯ ಧರ್ಮ ಮಾಡುವಂಥವನು, ಭೀಮ ಮಹಾನ್ ಶಕ್ತಿವಂತ, ಹೀಗೆ ಈ ಥರದ್ದೆಲ್ಲ ನಮ್ಮ ಕ್ಯಾರೆಕ್ಟರ್ಗಳು, ಧರ್ಮ ಈ ಥರದವರು, ಅರ್ಜುನ, ಕರ್ಣ ಅಂದರೆ ಈ ಥರ ಪೂರ ಎಲ್ಲ ತ್ಯಾಗ ಮಾಡುವಂಥವನು ಅನ್ನುವಂಥದ್ದನ್ನ ಹಳ್ಳಿಗಳೆಲ್ಲ ಆಗಲೇ ನಮಗೆಲ್ಲ ಆ ಒಂದು ನಾಟಕಗಳ ರೂಪದಲ್ಲಿ ಇವರೆಲ್ಲ ಕ್ಯಾರೆಕ್ಟರ್ಸ್ ಕೆಟ್ಟವರಾದರೆ ಹೇಗೆ ಅವ್ರ ಅವನತಿಯಾಗ್ತದೆ, ಒಳ್ಳೆಯವರಿದ್ದರೆ ಅವ್ರು ಎಲ್ಲಿ ಸೇರ್ತಾರೆ ಅನ್ನುವಂಥದ್ದು ನಮಗೆ ಸಣ್ಣದ್ರಲ್ಲೇ ಹಳ್ಳಿಗಳಲ್ಲಿ ಇಂಥ ನಾಟಕಗಳೆಲ್ಲ ಕಲಿಸ್ಕೊಡ್ತಾಯಿದ್ರು, ನೋಡ್ತಾ ಇದ್ವಿ ನಾವು.
correct,
ನಿಜವಾಗ್ಲೂ ಅಂಥ ನಾಟಕಗಳಿಂದ ನಾವು ತುಂಬ ಪ್ರೇರಿತರು ಆದ್ವಿ. ಅವೆಲ್ಲ ಬೇಕಾಗ್ತವೆ ಆ್ಯಕ್ಚುಲಿ, ನಮ್ಮ ಮೇಲೆ ಭಾಳ ಪರಿಣಾಮ ಬೀರ್ತಾವೆ ಆ ಸಮಯದಲ್ಲಿ.
exact exact.
ಆ ಕಾರಣಕ್ಕೆ
ಆ ಟೈಮಲ್ಲಿ ನಾಟಕಗಳು, ಈ ಟೈಮಲ್ಲಿ mahabharata ರಹಸ್ಯಗಳು.
mahabharata ರಹಸ್ಯಗಳು, mahabharata ರಹಸ್ಯ ಒಳಗಡೆಗೆ ಅದು ಒಳಗಡೆಗೆ ಹೋಯ್ತು ಅಂತಂದರೆ ಅದೊಂಥರ ಓಷನ್ ಇದ್ದಂಗೆ ಅಂತ ಕಾಣಿಸ್ತದೆ.
ಹ್ಞೂ, ಯಾ ಯಾ ಕರೆಕ್ಟ್.
ನಮ್ಮದೇ ಆದಂಥ ಜಗತ್ತು ಬೇರೆ, ನಮ್ಮದೇ ಅಂಡರ್ ವರ್ಲ್ಡ್ ಬೇರೆ, ನಮ್ಮದೇ ಓಷನೇ ಬೇರೆ, ನಾವು ಮಾಡೋದು ಕೆಲಸಗಳೇ ಬೇರೆ, ಆಮೇಲೆ ನಾವು ಡೀಲ್ ಮಾಡ್ತಾ ಇರ್ತಕ್ಕಂಥದ್ದೇ ಬೇರೆ ಇತ್ತು.
ಓಕೆ,
ಆ ಕಾರಣಕ್ಕೋಸ್ಕರನೇ ನನ್ನ ಲೆಕ್ಕದಲ್ಲಿ ನಾವು ಅದನ್ನು ಪಾಲನೆ ಮಾಡ್ತೀವಿ. ಏನು ಇವರು ಕೆಲವಷ್ಟೆಲ್ಲನೂ ನಮ್ಗೆ ಅರ್ಥ ಆಗದೆ ಹೋಗ್ಬೋದು, ಶ್ಲೋಕಗಳು, ಹಳೆಗನ್ನಡಗಳು ನಮ್ಗೆ ಯಾಕೆ ಅದು ಒಂದು ಸ್ವಲ್ಪ ಕಷ್ಟ ಆಗ್ತದೆ ಅನ್ನೋದು ಅದನ್ನ ಅರ್ಗಿಸ್ಕೊಳ್ಳೋಕ್ಕೆ ಅಂತಂದರೆ, ಹಳಗನ್ನಡ ಅಂದ ತಕ್ಷಣ ನಮ್ಗೊಂದು ಸ್ವಲ್ಪ ಎಲ್ಲೋ ಅಪ್ಪ ಇದೆಲ್ಲ ಬೇಕಾ, ಹೆಂಗೆ ಅರ್ಥ ಮಾಡ್ಕೊಳ್ಳೋದಿದ ಅನ್ನುವಂಥ ಒಂದು ರಿಜೆಕ್ಷನ್ಸ್ ಬರುತ್ತೆ. ಈಗೇನು ಅದೇ ಈಗ ಹೊಸಗನ್ನಡದಲ್ಲೆಲ್ಲ ಇದ್ದಾವೆ, ನಾವು ಅದನ್ನು ಓದ್ಕೋಬೋದು, ತಿಳ್ಕೊಬೋದು, ಇವಾಗೇನು ಕಷ್ಟ ಆಗಲ್ಲ.
ತಿಳ್ಕೊಳ್ಬೋದು, ಸೀರೀಸ್ ನೋಡ್ಬೋದು.
ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪೂರಕವಾದಂಥ ವಿಡಿಯೋಗಳಿದ್ದಾವೆ ಈಗ, ಅದನ್ನು ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದಿದೆ, ಒಳ್ಳೆಯದೆಲ್ಲ ತುಂಬ ಇರುವಂಥದ್ದು ಇದ್ದಾವೆ.
ಸರ್, ನಾನು ಯಾವಾಗಲೂ ಹೇಳ್ತಿರ್ತೀನಿ, mahabharata ಒಂದು ಓದ್ಬಿಟ್ರೆ ಸಾಕು ಲೈಫಲ್ಲಿ ಅಂತೇಳಿ. ಸರ್, ನಿಮಗೇನು ಅನಿಸುತ್ತೆ, ಈಗ ನಾವು ರೌಡಿಗಳ ಬಗ್ಗೆ ಮಾತಾಡ್ತಿರ್ತೀವಿ, ಈ ರೌಡಿಗಳಿಗೆ mahabharata ಹೇಳಿದರೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಸರ್? ಓದ್ಬಿಟ್ಟು
<laughs> ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಅದೇ ಅರ್ಜುನನಿಗೆ ಹೇಳ, ಸಾರಿ ದುರ್ಯೋಧನಿಗೆ ಹೇಳ್ದಂಗೆ ಆಯ್ತು.
ಕರೆಕ್ಟಾಗಿ ಹೇಳಿದ್ರು ಸರ್. ಅದೇನಂದ್ರೆ ಈ ಎರಡು ಥರದ ಅಪರಾಧ ಇದೆ ಸರ್, ಅದನ್ನು ಅವರ ಇದರಲ್ಲಿ ತುಂಬ ಸಲ ಬರುತ್ತೆ ಅದು. ಏನಂದ್ರೆ ತಿಳಿದು ಮಾಡುವ ಅಪರಾಧ ಒಂದು, ತಿಳಿಯದೇ ಆಗುವ ಅಪರಾಧ ಒಂದು, ಎರಡು ಇರುತ್ತೆ ಅದರಲ್ಲಿ.
ಕರೆಕ್ಟ್.
ಈಗ ಅವರು ಅಪರಾಧ ಜಗತ್ತಿನಲ್ಲಿ ನೋಡ್ತಾರಲ್ಲ, ಬುದ್ಧಿವಂತರು ಮಾಡೋ ತಪ್ಪುಗಳು ತುಂಬ ನೋಡ್ತಾರೆ ಅವರು. ಒಂದು ಲೋಕದಲ್ಲಿ ಒಂದು ಮಾತು ಇದೆ, ಅಂದರೆ ಬುದ್ಧಿವಂತನೊಬ್ಬ ಅಪರಾಧಿ ಆದರೆ ಅವನು ಮಾಡುವಷ್ಟು ಕೆಡಕನ್ನ ದಡ್ಡನೊಬ್ಬ ಅಪರಾಧಿ ಆದರೆ ಅವನು ಮಾಡೋಲ್ಲ ಅಂತ.
ಖಂಡಿತ.
ಹಾಗಾಗಿ ಈ ತಿಳಿಯದೇ ಮಾಡುವವರಿದಾರಲ್ಲ, ಅವ್ರ ಎದುರಿಗೆ ಇದನ್ನಿಟ್ಟರೆ ಅವರು ಬದಲಾಗ್ತಾರೆ.
ಬದಲಾಗ್ತಾರೆ,
ಇಲ್ಲ ಅಂದರೆ ಸರ್ ಹೇಳಿದಾಗ ಅದು ದುರ್ಯೋಧನನ ಮುಂದೆ ಶಂಕ ಓದ್ದಂಗೆ ಆಗತ್ತೆ. ಈಗೇನು ದುರ್ಯೋಧನನ ಮುಂದೆ ಯಾರು ಹೇಳಿಲ್ಲ ಅಂತೇನಿಲ್ಲ, ಆ ಕಾಲದ ಪ್ರಾಜ್ಞರೆಲ್ಲ ಅವನ ಎದುರಿಗೆ ಇದು ತಪ್ಪು, ಇದು ತಪ್ಪು, ಇದು ತಪ್ಪು ಅಂತೆಲ್ಲ ಹೇಳಿದ್ರು, ಆದರೆ ಕಿವಿಗೆ ಬೀಳಲಿಲ್ಲ ಅದು. ಹಾಗಾಗಿ ಅಪರಾಧವೇ ಪ್ರವೃತ್ತಿ ಆಗಿಬಿಟ್ರೆ ಯಾವುದಾದ್ರೂ ಒಂದು ಅವರನ್ನು ಬದಲಾಯಿಸತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದರೆ ಅರಿವಿನ ಕೊರತೆಯಿಂದ ಅಪರಾಧಕ್ಕೆ ತೊಡಗ್ತಾರಲ್ಲ, ಅವ್ರುಗಳಿಗೆ ಖಂಡಿತ ಇದು ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ.
ಹೆಲ್ಪ್ ಆಗುತ್ತೆ. Very nice.
ಮತ್ತು ಈಗ ಎರಡು ಬೇರೆ ಬೇರೆನೇ ಅಂತಲೂ ನಂಗೆ ಅನ್ಸಲ್ಲ. ಸರ್ ಹೇಳ್ತಾ ಇರೋದು ಇವತ್ತಿನ ಮಹಾಭಾರತ, ನಾನು ಹೇಳ್ತಾ ಇರೋದು ಹಳೆ ಮಹಾಭಾರತ ಅಂತ ಅನ್ಸುತ್ತೆ.
ಕರೆಕ್ಟ್.
ಅದೇನೇ ಸಮಾಜ ಇರುತ್ತೆ, ಅದು ಸ್ವಸ್ಥವಾಗಿರುತ್ತೆ, ಅದರಷ್ಟಕ್ಕೆ ಅದೇನೋ ಕೆಲಸ ಮಾಡ್ತಾ ಇರುತ್ತೆ. ಅಲ್ಲಿ ಯಾರೋ ಮುಗ್ಧರು ಇರ್ತಾರೆ, ಪಾಪದವರು ಇರ್ತಾರೆ, ಪ್ರಜೆಗಳು ಇರ್ತಾರೆ. ಯಾರೋ ಅದನ್ನು ಸ್ವಾರ್ಥಕ್ಕೆ ಬಳಸೋದಕ್ಕೆ ಹೊರಡ್ತಾರೆ, ತಾನು ಕಿತ್ಕೊಳ್ಳೋದಕ್ಕೆ ಹೊರಡ್ತಾರೆ. ಎರಡು ಕಡೆ ನಡೆಯೋದು ಅದೇನೆ. ಹಂಗೆ ಹೊರಟಾಗ ಏನೇನೋ ನಡ್ಕೊಂಡು ಹೋಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಅಲ್ಲಿ ಕೃಷ್ಣ ಬಂದಂತೆ ಪೊಲೀಸರು ಬರಬೇಕಾಗತ್ತೆ ಅಲ್ಲಿ, ಇಲ್ಲ ಇದೆಲ್ಲ ಮುಗಿಸ್ಬೇಕು ಅಂತ ಬರಬೇಕಾಗತ್ತೆ ಅಂತ.
Correct correct correct. Sir, ನಿಮಗೆ ಈಗ ನೀವು ಈಗ ಕೃಷ್ಣ ಬಂದಾಗ ಕೃಷ್ಣನ ಎದುರುಗಡೆ ಕೃಷ್ಣ ಪಾಂಡವ್ರ ಸೈಡ್ ತೊಗೊಂಡ ಅವನಿಗೆ ಕೌರವರು ಕಾಣಿಸ್ತಾ ಇದ್ರು ಎದುರುಗಡೆ. ನಿಮಗೆ ಕೌರವರು ಯಾರು, ಪಾಂಡವರು ಯಾರು ನಿಮ್ಮ ಒಂದು ಜಗತ್ತಲ್ಲಿ ಸರ್? ಆ ಥರ ಇವನು ಒಳ್ಳೆಯವನ, ಕೆಟ್ಟವನ, ಇವನು ಪಾಪದವನ, ಇವನು ಅಮಾಯಕನ, ಇವನು ಸಿಕ್ಬಿದ್ದವನ, ಈ ಥರದ್ದು ಏನಾದರೂ ಕನ್ಫ್ಯೂಷನ್ ಬರುತ್ತಾ ಸರ್ ನಿಮಗೆ? ಆ ಥರದ್ದು ಆಗುತ್ತಾ?
ಏನಾಗುತ್ತೆ ಸರ್, ನೋಡಿ, ಸಾಮಾನ್ಯವಾಗಿ ನಾವು ಪೊಲೀಸಿಂಗ್ ಮಾಡಬೇಕಾದಂಥ ಇನಿಷಿಯಲ್ ಸ್ಟೇಜ್ಗಳಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಮನುಷ್ಯನ ನೋಡಿದ ತಕ್ಷಣವೇ ಯಾವ ಕ್ಯಾಟಗರಿಗೆ ಮನುಷ್ಯನ ಸೇರಿಸ್ಬೋದು ಅಂತ ಅನ್ನುವಂಥದ್ದು. ಸ್ವಲ್ಪ ದಿವಸ ಒಂದು 10 ವರ್ಷ ಆದ ತಕ್ಷಣವೇ ನಮಗೆ ತುಂಬ ಸೈಕಲಾಜಿಕಲಿ ಭಾಳ ಮುಂದೆ ಹೋಗ್ಬಿಡ್ತೀವಿ. ಬೇರೆ ಜನಗಳಿಗಿಂತ, ಬೇರೆ ಆರ್ಡಿನರಿ ಜನಕ್ಕಿಂತ ನಾವು we are far ahead. ಮನುಷ್ಯನ ನೋಡ್ತಾ ಇದ್ದಾಗಲೇ, ಮನುಷ್ಯ ಮಾತಾಡ್ತಾ ಇರಬೇಕಾದಾಗಲೇ ಆ ಮನುಷ್ಯನ ಕದಂಬ ಬಾಹುಗಳೇನು, ಆ ಮನುಷ್ಯ ಏನೇನೆಲ್ಲ ಯೋಚನೆ ಮಾಡ್ಕೊಂಡು ಬಂದಿದ್ದಾನೆ, ಆ ಮನುಷ್ಯನಿಗೆ ಏನು ಬೇಕು ಏನು ಬೇಡ ಅನ್ನುವಂಥದ್ದನ್ನ ನಾವು ಭಾಳ ಸುಲಭವಾಗಿ ಪೊಲೀಸ್ ಅಧಿಕಾರಿಗಳು ತಿಳ್ಕೊಬಿಡ್ತಾರೆ.
ಓಕೆ.
ನಾವು ಓದಿರೋದು ಭಾಳ ಕಮ್ಮಿ ಸೈಕಾಲಜಿನ, ಅಲ್ಲಿ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿನಲ್ಲಿ ಭಾಳ ಕಮ್ಮಿ ಓದ್ತೀವಿ, ಒಂದು ವರ್ಷ ಓದ್ತೀವಿ, ಸ್ವಲ್ಪ ಸಬ್ಜೆಕ್ಟ್ ಇರ್ತದೆ. ಬಟ್ ಆದರೆ ಎಕ್ಸ್ಪೀರಿಯನ್ಸ್ ಮುಖಾಂತರ ಒಬ್ಬ ಮನುಷ್ಯನ ಎಮೋಷನ್ಗಳು ಮತ್ತು ಅವನ ಭಾವನೆಗಳನ್ನ ಡೀಲ್ ಮಾಡುವಂಥ ಸಮಯದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ನಾವು ಅವನನ್ನು ಸಪ್ರೆಸ್ ಮಾಡಬೇಕಾ, ಅವನ ಎಮೋಷನ್ಸ್ನ ಇಳಿಸ್ಬೇಕಾ ಇಲ್ಲ ಏರಿಸ್ಬೇಕಾ, ಅವನು ಏರಿಸಿ ಏನು ಅವನು ಒಳಗಡೆ ತೆಗಿಬೇಕು, ಅವನ ಸಮಾಧಾನ ಮಾಡಬೇಕಾ, ಎಷ್ಟು ಚೆನ್ನಾಗಿ ನಾನು ಸಮಾಧಾನ ಮಾಡಿದ್ರೆ ಸಕ್ಸಸ್ ಆಗ್ತೀನಿ ಆ ಮನುಷ್ಯನಿಗೆ, ಪರವಾಗಿಲ್ಲ ಕಣೆ ಆಫೀಸರು ನನಗೆ ಸಮಾಧಾನ ಮಾಡ್ದಯ್ಯ ಅನ್ನುವಂಥದ್ದು ಸ್ಯಾಟಿಸ್ಫ್ಯಾಕ್ಷನ್ ನಾವು ಹೋಗ್ತಾ ಅನ್ನುವಂಥದ್ದು, ಇದೆಲ್ಲ ಸೈಕಾಲಜಿನ ನಾವು ತುಂಬ ಕಾಲಾಂತರದಲ್ಲಿ ಕಲಿತಾ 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 ಹೋಗ್ತಾ ಇರ್ತೀವಿ. ಅವ್ರು ಬಂದು ಕೂತ್ಕೊಂಡು ಅವ್ರು ಪ್ರಾರಂಭ ಮಾಡ್ತಾ ಇದ್ದಾಗ್ರಲ್ಲಿ ಇವ್ರಿಗೆ ಏನು ಬೇಕಾಗಿದೆ ಅನ್ನುವಂಥದ್ದು 100ಕ್ಕೆ 100ರಷ್ಟು ನಮ್ಗೆ ಗೊತ್ತಾಗ್ಬಿಡ್ತದೆ.
ಓ ಹೋ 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 ಓಕೆ
ಅದನ್ನು ಯಾರು ಅದನ್ನು ಗ್ರಹಿಸ್ಕೊಬಿಡ್ತಾನೋ ಅವನು ಸಕ್ಸಸ್ಫುಲ್ ಪೊಲೀಸ್ ಆಗೋಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಮನುಷ್ಯನ ಸ್ಯಾಟಿಸ್ಫೈ ಮಾಡಬೇಕಲ್ಲ, ಒಬ್ಬ ಕ್ರಿಮಿನಲ್ ಸ್ಯಾಟಿಸ್ಫೈ ಮಾಡುವಂಥದ್ದಲ್ಲ, ಒಬ್ಬ ಮನುಷ್ಯ ನೊಂದವನು ಬಂದಾಗ ಸ್ಯಾಟಿಸ್ಫೈ ಮಾಡಬೇಕಾಗಿರ್ತದಲ್ಲ. ಅದನ್ನು ಯಾರು ಸರಿಯಾದಂಥ ತೀರ್ಮಾನಗಳನ್ನ ಸರಿಯಾದಂಥ ಸಮಯದಲ್ಲಿ ಕರೆಕ್ಟಾಗಿ ಮಾಡಿ ಸ್ಯಾಟಿಸ್ಫೈ ಮಾಡಿ ಕಳಿಸ್ತಕ್ಕಂಥದ್ದು ಇರ್ತದಲ್ಲ. ನನ್ನ ಲೆಕ್ಕದಲ್ಲಿ I think is a good reader ಅಂತ, ಮೈಂಡ್ ರೀಡರ್.
ಓಕೆ ಓಕೆ.
ಆ ಕೆಲಸ ಪೊಲೀಸು ಅದು ತಕ್ಷಣಕ್ಕೆ ಬರಲ್ಲ, ಸ್ವಲ್ಪ ಕಾಲಾಂತರದಲ್ಲಿ ಬರುತ್ತೆ ಸರ್.
ಯಾಕೆಂದರೆ ಸರ್, ನಾನು ನೋಡ್ದಂಗೆ ಈ ಅಪರಾಧಿಗಳು ಅಥವಾ ಹ್ಯಾಬಿಚುವಲ್ ಅಫೆಂಡರ್ಸು ಅವ್ರು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾರೆ ಕೆಲವೊಬ್ಬರು ಅಂತಂದರೆ ನಮ್ಮಂಥವ್ರು ಕರಗಿಬಿಡ್ತಾರೆ. ನಂದೊಂದು ಲ್ಯಾಪ್ಟಾಪ್ ಕಳುವಾಗಿತ್ತು ಸರ್. ಅದ್ರ ಕಳುವಾಗಿದ್ದು ನಾನು ಇದಕ್ಕೂ ಪೊಲೀಸ್ ಇದಕ್ಕೆ ಫೋನ್ ಮಾಡಿದೆ ಸರ್. ಅವ್ನು ಸಿಕ್ಬಿಟ್ಟ, ಒಂದು ಗಂಟೆಲಿ ಸಿಕ್ಬಿಟ್ಟ. ನಾನು ಮತ್ತು ಸೋಮಣ್ಣ ಮಾಚಿಮಾಡ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಕರೆದ್ರು. ಅಲ್ಲಿ ಅವ್ನು ಹೆಂಗೆ ನಿಂತಿದ್ದ ಅಂದರೆ, ಸೋಮಣ್ಣ ಮಾಚಿಮಾಡ ನಂಗೆ ಹೇಳ್ದೆ, ಒಂದು 100 ರೂಪಾಯಿ ಕೊಡು ಅವನಿಗೆ ಅಂತ. ನಾನು 100 ರೂಪಾಯಿ ಕೊಟ್ಟಿದ್ದೀನಿ ಸರ್ ಅವನಿಗೆ. ಸೊ ನಮಗೆ ಅಂದರೆ ನಮ್ಗೆ ಗೊತ್ತಾಗಲ್ಲ ಸರ್, ಅದಕ್ಕೆ ಕೇಳ್ತಿರೋದು ಇವನು ಏನು ಆ್ಯಕ್ಚುಲಿ ಅಂತ ಹೇಳಿ. ಇವನು ಅಂದರೆ ಆ ಒಂದು ವರ್ತುಲ ಸಿಕ್ಬಿದ್ದವನ ಹ್ಯಾಬಿಚುವಲ್ ಏನೂ ಗೊತ್ತಾಗಲ್ಲ. ನೀವು ಹೇಳ್ದಂಗೆ ಒಂದು ಒಂದು ಓವರ್ ಪೀರಿಯಡ್ ಆಫ್ ಟೈಮ್ ನಿಮಗೆ ಅದು ಗೊತ್ತಾಗ್ತಾ.
ಹೌದು ಸರ್, ಸಾಮಾನ್ಯವಾಗಿ ನೋಡಿ, ಈಗ ಇಂಥ ಕೃತ್ಯಗಳು ತೊಡ್ತಕ್ಕಂಥವ್ರು ಒಂದು ಮೈಗಳರು, ಕೆಲಸ ಮಾಡೋಕ್ಕಾಗದೇ ಇರ್ತಕ್ಕಂಥ ಮೈಗಳರು ಮೊದಲನೇದು ಈ ಕೆಲಸಕ್ಕೆ ಇಳಿತಾರೆ.
ಓಕೆ ಓಕೆ
ಎರಡನೇದು ಸುಲಭಕ್ಕೆ ಹಣವನ್ನು ಮಾಡ್ತಕ್ಕಂಥವ್ರು ಒಂದು ವರ್ಗ ಇದ್ದರೆ, ಇನ್ನೊಂದು ಎದುರಿಸಿ ಕಿತ್ಕೊಂಡು ತಿಂತಕ್ಕಂಥ ಒಂದು ವರ್ಗ, ಅದು ಈ ರೌಡಿ ವರ್ಗಗಳು.
ಹಾಂ, ದುರಾಸೆ.
ಎದುರಿಸುವಂಥದ್ದು, ಭಯ ಹುಟ್ಟಿಸುವಂಥದ್ದು, ಆ ವಿಸಿನಿಟಿಗೆ ಭಯ ತುಂಬಿ ಅಲ್ಲಿ ಇದನ್ನು ಮಾಡಿ ಕ್ರಿಯೇಟ್ ಮಾಡಿ ಅದು ಹಣ ಬರುವಂಥ ದಾರಿ ಮಾಡ್ಕೊಳ್ಳುವಂಥದ್ದು. ಈ ವರ್ಗ ಭಾಳ ಕೆಟ್ಟ ವರ್ಗ. ಬೇರೆದಾದರೂ ನಾವು ಸುಲಭಕ್ಕೆ ದಾರಿ ಮಾಡ್ಬೋದು.
ಕರೆಕ್ಟ್.
ಕಳ್ತನ ಮಾಡ್ತಿದ್ದವನಿಗೆ ಒಂದು ಸ್ವಲ್ಪ ದಿವಸ ಆಗ್ತಾ ಆಗ್ತಾ ಬಿಡಿಸ್ಬೋದು ಅವನನ್ನು. ಆದರೆ ಈ ರೌಡಿಗಳ ಗುಣಗಳಿರ್ತಾವಲ್ಲ, ದುರ್ಯೋಧನ ಗುಣ ಇರ್ತಾವಲ್ಲ, ಹುಟ್ರು ಸುಟ್ರು ಹೋಗೋದಿಲ್ಲ ಅಂತವಲ್ಲ, ಅಂಥ ಗುಣಗಳಿಗೆ ನನ್ನ ಲೆಕ್ಕ ಇರು ಪೆಟ್ರೋಲು ಡೀಸೆಲ್ ಎಲ್ಲ ಖಾಲಿ ಆದಂಥ ಹೊರ್ತು ಅವು ನನ್ನ ಲೆಕ್ಕದಲ್ಲಿ ಸುಟ್ಟು ಹೋಗೋದಿಲ್ಲ ಅದು.
ಓಕೆ ಸರ್, ನೀವು ಪ್ರತಿದಿನ ಪೇಪರ್ ಓದ್ತೀರಿ, ನೀವೆಲ್ಲವನ್ನು ಗಮನಿಸ್ತಿರ್ತೀರಿ, ನಮ್ಮ ಅಪರಾಧ ಸುದ್ದಿಗಳ ಪೇಜನ್ನು ಓದ್ತಿರ್ತೀರಿ. ಯಾವುದು ನಿಮಗೆ ಶಾಕಿಂಗ್ ಅನಿಸುತ್ತೆ, ಆಶ್ಚರ್ಯ ಯಾವುದಾಗುತ್ತೆ ಸರ್ ನಿಮಗೆ?
ನಾನು ಆರಂಭದಲ್ಲಿ ಹೇಳಿದಾಗ ನನಗೆ ಬುದ್ಧಿವಂತರ ಅಪರಾಧಗಳು ಭಾಳ ಶಾಕಿಂಗ್ ಅಂತ ಅನ್ಸತ್ತೆ. ಇಲ್ಲೆಲ್ಲ ಉಳಿದವರಲ್ಲಿ ಎಲ್ಲಿ ಅಂತ ಅಂದರೆ ಸರ್ ಹೇಳಿದಾಗೆ ಮೈಗಳತನ, ಇನ್ನೊಂದು ಇವೆಲ್ಲದರಿಂದ ಹೋಗ್ತಾರೆ. ಆದರೆ ಇಡೀ ಸಮೂಹಕ್ಕೆ ಸಮಸ್ಯೆ ಕೊಡೋರು ಇದ್ದಾರಲ್ಲ, ಅವರು ಈ ಭಾಳ ಬುದ್ಧಿವಂತರು ಮಾಡುವ ತಪ್ಪುಗಳು ಅಂತ.
ಓಕೆ ಓಕೆ
ಆ ತರಹದ ಮೋಸಗಳಿದೆಯಲ್ಲ, ಆ ತರಹದ ವಂಚನೆಗಳಿವೆಯಲ್ಲ, ಅವು ಭಾಳ ಶಾಕಿಂಗ್ ಅಂತ ಅನ್ಸತ್ತೆ. ಈಗಂತೂ ಬೆಳೀತಾ ಇರುವ ಈ ಇದನ್ನು ಟೆಕ್ನಾಲಜಿ ಬಳಸ್ಕೊಂಡು, ತಂತ್ರಜ್ಞಾನ ಬಳಸ್ಕೊಂಡು ಮಾಡೋದು ಎಲ್ಲ ಇದೆಯಲ್ಲ, ಇದು ಭಾಳ ಕಷ್ಟ. ಅದು ಬ್ಯಾಂಕನ್ನೇ ಮುಳುಗಿಸ್ಬಿಡೋದು. ಅಂದರೆ ಯಾರ್ಯಾರೋ ಪಾಪ ಯಾವುದೋ ಒಂದು ಇದು ಬ್ಯಾಂಕ್ ಮುಳುಗತ್ತೆ, ಇಡೀ ಲೈಫ್ ಲಾಂಗ್ ದುಡಿದು ಇಟ್ಟ ಒಂದು 4-5 ಲಕ್ಷ ಕಳ್ಕೊಂಡ್ಬಿಡ್ತಾರೆ. ಅವ್ರ ಬದುಕಿಗೆ ಅದೇ ಆಶ್ರಯ ಆಗಿರುತ್ತೆ.
ಅದೇ ಆಧಾರ ಆಗಿರುತ್ತೆ.
ಇದಿದೆಯಲ್ಲ, ಇದು ನನಗೆ ಹೆಚ್ಚು ಶಾಕಿಂಗ್ ಅಂತ ಅನ್ಸುತ್ತೆ.
ರಿಯಲ್ ಎಸ್ಟೇಟಲ್ಲಿ ಮಾಡುವಂಥ ಫ್ರಾಡ್ಗಳು
ಹಾಂ ಹಾಂ ಹೌದೌದು, ನೀವು ಸೈಟೇ ಇವ್ರದ್ದಾಗಿರೋಲ್ಲ, ಆ ಥರದ್ದೆಲ್ಲ ಆಗಿರುತ್ತಲ್ಲ.
ಸೈಟ್ ಇವ್ರದ್ದಾಗಿರಲ್ಲ.
ಹಾಗೆ ನನಗೆ ಈ ಬುದ್ಧಿವಂತರ ಅಪರಾಧದ ಬಗ್ಗೆ ಬಹಳ ಇದು ಅಂತ ಅನ್ಸುತ್ತೆ.
ಸತ್ಯ. ನಿಜವಾಗ್ಲೂ ಈ ಅಪರಾಧಗಳೇ ಡೇಂಜರ್ ಸೊಸೈಟಿನಲ್ಲಿ. ಈ ಥರ ನೋಡಿ ಮೋಸ ಮಾಡುವಂಥದ್ದು ಇದೆಯಲ್ಲ, ಮೋಸದ ಮಾಡಿ ನಾನು ಗಳಿಕೆ ಮಾಡಬೇಕು ಅನ್ನುವಂಥದ್ದು ಇರ್ತದಲ್ಲ, ನನ್ನ ಲೆಕ್ಕದಲ್ಲಿ ರೌಡಿಗಿಂತ ಕೆಟ್ಟ ಗುಣ ಅದು. ಹಾಂ, ಅಂದರೆ ಆ ಮೋಸ ಮಾಡುವಂಥ ಬುದ್ಧಿ ಅವನಲ್ಲಿದೆ, ಮಾಡಲೇಬೇಕು, ನಾನು ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅನ್ನುವಂಥ ಅವನ ಮನಸ್ಥಿತಿ ಇದ್ದಾಗ ಅವನ ಈ ಮನಸ್ಸಿನ ಗುಣಗಳು, ಅಂದರೆ ಮಾನಸಿಕ ಮನುಷ್ಯತ್ವದ ಗುಣಗಳು ಆ ಮನುಷ್ಯನಲ್ಲಿ ಕಮ್ಮಿ ಆಗಿರ್ತವೆ. ಪೂರ್ಣ ಪ್ರಮಾಣದ ಮನುಷ್ಯತ್ವದ ಗುಣಗಳಿಲ್ಲದ್ರೆ ಇದು ಮಾಡಲ್ಲ, ಆ ಆಲೋಚನೆ ಬರುವುದಿಲ್ಲ ಅವನಿಗೆ. ಮನುಷ್ಯತ್ವದ ಗುಣಗಳು ಅವನಲ್ಲಿ 60%ಗಿಂತ ಕೆಳಗಡೆ ಕುಸ್ತೋಗ್ಬಿಟ್ಟಾಗ ಅವನು ಈ ತೀರ್ಮಾನಗಳು ಮಾಡ್ತಾನೆ, ಅವನು ಮನುಷ್ಯ ಆಗಿರುವುದಿಲ್ಲ. ನಾನು ಅದಕ್ಕೋಸ್ಕರ ನಾವು ಅತ್ಯಂತ ಕೆಟ್ಟದಾಗಿ ನೋಡ್ತಿದ್ದೆ ಈ ಚೀಟರ್ಗಳನ್ನ. ನಾವು ಹಲವಾರು ಚೀಟಿಂಗ್ ಕೇಸಸ್ಗಳು ಮಾತಾಡಿದ್ದೀವಿ, ಡಿಸೈನ್ಸ್ ಆಫ್ ಚೀಟಿಂಗ್ ಮಾತಾಡಿದ್ದೀವಿ, ಯಾವ್ಯಾವ ಪ್ರಕಾರಗಳಲ್ಲಿ ಈ ಸಮಾಜನ ತಿಂತಾ ಇದ್ದಾರೆ, ಯಾವ ಮಟ್ಟದಲ್ಲಿ ತಿಂತಾ ಇದ್ದಾರೆ, ಎಷ್ಟೆಷ್ಟು ಕೋಟಿ ಕೋಟಿಗಳನ್ನ ತಿಂತಾ ಇದ್ದಾರೆ, ಹೆಂಗೆ ತಿಂತಾರೆ ಪಾಪ ಕಷ್ಟಪಟ್ಟು ದುಡ್ದವ್ರ ದುಡ್ಡುಗಳನ್ನ ಅಂತೇಳಿ ನಾವು ಭಾಳ ಮಾತಾಡಿದ್ದೀವಿ ಸರ್ ಈ ಥರ ಚೀಟಿಂಗ್ಗಳನ್ನ.
ನೀವು ಹೇಳಿದಿರಿ, ಹೌದು.
ಎಸ್ಪೆಷಲಿ ಇನ್ ಸೈಬರ್ ವರ್ಲ್ಡ್ಗೆ ಹೋದರೆ ಸೈಬರ್ ಕ್ರೈಮ್ಗಳನ್ನ ಹೆಂಗೆ ಮಾಡ್ತಾ ಇದ್ದಾರೆ ಬುದ್ಧಿವಂತ ಜನಾಂಗಗಳು, ಭಾಳ ಅತ್ಯಂತ ರಿಟೈರ್ಡ್ ಆದಂಥವ್ರು, ಭಾಳ ವಿಧಾನಸೌಧದಲ್ಲಿ ಟಾಪ್ ಬ್ಯೂರೋಕ್ರೆಟ್ ಆದಂಥವರೆಲ್ಲ ಎದುರುಕೊಂಡು ಈಗ ಮೊನ್ನೆ ಮೊನ್ನೆ ಎಲ್ಲ ಸೈಬರ್ ಕ್ರೈಮಲ್ಲಿ ಅವ್ರನ್ನ ಡಿಜಿಟಲ್ ಅರೆಸ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ಮಾಡಿದ್ದೀವಿ ನಿಮಗೆ ಅಂತೇಳಿ ಅಂಥವರು ಸಹ ಒಳಗಡೆ ಕೂತ್ಕೊಂಡ್ಬಿಟ್ಟವ್ರು ಅಂತಿದ್ದಾರೆ. ನನಗೆ ಫೋನ್ ಮಾಡಿ, ಸರ್ ದಯಮಾಡಿ ಎಲ್ಲಿದ್ದೀರಿ ಬರ್ತೀರಾ? ಏನು ಸರ್ ಬನ್ನಿ ಬನ್ನಿ, ನಾವು ಖಂಡಿತ ಬನ್ನಿ, ನಿಮ್ಮ ಹತ್ರ ಏನೋ ಏನು ಸರ್ ಏನು ಮಹೇಶ್ ಈ ಥರ ಎಲ್ಲ ಮಾಡಾಕ್ಬಿಟ್ಟವ್ರು, ಹಿಂಗೆಲ್ಲ ಮಾಡಿದ್ದಾರೆ, ಏನೋ ಬಂದ್ಬಿಡ್ತಾರಂತೆ ಮನೆಗೆ, ಎಲ್ಲ ವಾರೆಂಟ್ ತೊಗೊಂಬಂದಾರಂತೆ, ಮಾಡಲೇಬೇಕಂತೆ, ಈಗ ಅಕೌಂಟ್ ಎಲ್ಲ ತಿಳ್ಕೊಬಿಟ್ರು, ಎಲ್ಲೆಲ್ಲಿ ಸೇವಿಂಗ್ ಮಾಡಿದ್ಯಾ ಎಲ್ಲ ಹೇಳ್ಬೇಕಂತೆ, ಎಲ್ಲ ಹೇಳ್ಬಿಟ್ಟಿದ್ದೀನಿ, ಈಗ ಪ್ರತಿಯೊಂದೂ ಆಚೆಗೆ ಹೋಗಿಲ್ಲ 3 ಡೇಸಿಂದ. ಸರ್ ಸೀನಿಯರ್ ಮೋಸ್ಟ್ ಅಧಿಕಾರಿಗಳು ಲೆಕ್ಕ ಹಾಕೊಳ್ಳಿ, ನನ್ನನ್ನು ಕರೆಸ್ಕೊಂಡು ಯಾವ ಮಟ್ಟಕ್ಕೆ ಅವ್ರು ಆಗ್ಬಿಟ್ಟವ್ರೆ ಅಂದರೆ ಗೋಡೆನೂ ನಂಬಲ್ರು ಅವರು. ಆ ಮಟ್ಟಕ್ಕೆ ಭಯ ಹುಟ್ಟಿಸ್ತಕ್ಕಂಥ ಒಂದು ಸೈಬರ್ ಕ್ರೈಮ್ನಲ್ಲಿ ಇಂಥ ಅಪರಾಧಿಗಳು ಈ ಥರ ಒಂದು ಜಗತ್ತನ್ನ ಸೃಷ್ಟಿ ಮಾಡ್ಕೋತಾರೆ. ಒಳಗಡೆ ಕೂತ್ಕೊಂಡು ಮಾತಾಡಿ ಅದನ್ನು ಆ್ಯಕ್ಟಿಂಗ್ ಮಾಡುವಂಥದ್ದು, ಎನ್ಯಾಕ್ಟ್ ಮಾಡುವಂಥದ್ದು, ಅಧಿಕಾರಿಗಳು, ಅದೊಂದು ಸ್ಟೇಷನ್ನು ಅದರೊಳಗಡೆ ನಡೀತಾ ಇರುವಂಥದ್ದು, ಅವನ್ನ ಕರ್ಕೊಂಡೋಗಿ ಇವನ ಮುಂದೆ ಜಡ್ಜ್ ಮುಂದೆ ನಿಲ್ಲಿಸುವಂಥದ್ದು, ಅವ್ರಿಗೆ ಇವ್ಗೆ 7 ವರ್ಷ ಒಳಗಡೆಗೆ ಹಾಕಿ ಇದನ್ನೆಲ್ಲನೂ ವಿಡಿಯೋ ಕಾಲಲ್ಲಿ ತೋರಿಸ್ತಾರೆ. Everything is coming from video call sir. Video call ಮಾಡ್ತು ಅಂತಂದರೆ ಅಲ್ಲಿ ಬಂದವ್ರನ್ನ, ಅರೆಸ್ಟ್ ಆದವ್ರನ್ನ ಕೋರ್ಟಿಂದ ಜೈಲಿಗೆ ಕಳಿಸೋದು. ಇವ್ನು ಹೆಂಗೆ ಮಾಡಿಬಿಡ್ತಾರೆ ಅಂದರೆ ಇವ್ನು ಏನು ಓದಿದ್ರು ಝೀರೋ ಮಾಡಿ ಇಟ್ಬಿಡ್ತಾರೆ. ಅಂದರೆ ನಾವು ಅನ್ಕೋತೀನಿ, ಈ ಮಟ್ಟ ಇಷ್ಟೆಲ್ಲ ಇದ್ದಾಗ ಯಾರೂ ಸಂಪರ್ಕ ಇಲ್ಲ, ಯಾರೂ ಹೇಳಲಿಲ್ಲ, ಯಾರೂ ಕೇಳಲಿಲ್ಲ, ಯಾವುದೋ ಒಂದು ಅನಾಮಧೇಯ ಕರೆ ಬಂದು ಆ ಕರೆಗೆ ಅವ್ರು ರೆಸ್ಪಾನ್ಸ್ ಮಾಡ್ಕೊಂಡು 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 ಹೋಗ್ತಾ ಅದೇ ಸತ್ಯ ಅಂತ ತಿಳ್ಕೊಬಿಡ್ತಾರಲ್ಲ. ನಾನು ಖಂಡಿತವಾಗ್ಲೂ ಇವ್ರು ಬುದ್ಧಿವಂತರ
ಕರೆಕ್ಟ್.
ಅಲ್ಲ. ಎಲ್ಲಿಂದರೋ ಬಂದಂಥ ಒಂದು ಕಾಲ್ಗೆ ನಾವು ಉತ್ತರ ಕೊಟ್ಬಿಟ್ಟು ನಾವು ಅದ್ರೊಳಗಡೆ ಸಿಗಾಕೊಬಿಡ್ತೀವಿ ಅಂದೆ. ಮತ್ತು ಜೀವನ ಏನು ಮಾಡಿದ್ರೆ ಇದುವರೆಗೂ ನಾವು ಸೊನ್ನೆನಾ, ಏನೂ ಕಲಿತೇ ಇಲ್ವಾ? ಈ ಥರದವೆಲ್ಲ ಆಗ್ತವೆ, ಈ ಥರದವೆಲ್ಲ ಬರ್ತವೆ, ಇಂಥ ಗದಾಪ್ರಹಾರಗಳು ಫೋನ್ಗಳಲ್ಲಿ ನಮಗೆ ಈ ಥರ ಮಾತಾಡ್ತಾರೆ, ನಮ್ಗೆ ಎದುರಿಸ್ತಾರೆ. ನಾವು ಹಿಂಗೆ ದುಡ್ಡು ಹಾಕಿ ಅಂದರೆ ದುಡ್ಡು ಹಾಕ್ತಾ ಇದ್ದೀವಿ, ಹೋಗಿ ಹಾಕ್ಬಿಡೋದು. ಟ್ರಾನ್ಸ್ಫರ್ ಇದ್ದದ್ದನ್ನೆಲ್ಲ ಕಳಿಸ್ಬಿಡ್ತಾರೆ ಅಕೌಂಟ್ಗೆ ಪೂರ್ತಿ ಡಮ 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 ಅಂತ ಹಿಂಗೆ. ಅಂದರೆ ಮತ್ತು ನನಗನ್ನಿಸ್ತದೆ, ಎಂಥ ಪಾಪದವರೆಲ್ಲ ಇಂಥವ್ರು ಇದ್ದಾರಲ್ಲಪ್ಪ ಇನ್ನೂ ಅಲ್ವ ಸರ್?
ಅದೇ ಕರೆಕ್ಟ್.
ಅವರು ವಿದ್ಯೆ ಅವರು ಒಂದು
ವಿದ್ಯಾವಂತ ಜಗತ್ತಿನಲ್ಲಿ ಅದನ್ನು.
ಸರ್ ಒಬ್ರಿಗೂ ದಡ್ರಿಗೆ ಮಾಡಲಿಲ್ಲ ಅವರು.
ಬೆಂಗಳೂರು
ದಡ್ರಿಗೆ ಭಾಷೆನೇ ಬರುದಿಲ್ಲ, ದಡ್ರಿಗೆ ಹೆಂಗೆ ಮಾಡೋರು? ಐ ಇಡ ನಿನ್ನ ಅಜ್ಜಿ ಏನು ಬಿಡ್ತಾನ, ಚಾಯ್ ತಗೋತೀನ, ಹೆಂಗೆ ಏನು ಮಾತಾಡ್ತೀನಿ ನೀನು ಅಂತ.
ಹೌದೌದೌದು
ನಾವು ದಡ್ರಿಗೆ ಪ್ರಯತ್ನನೂ ಮಾಡಲಿಲ್ಲ, ದಡ್ರು ಒಂದು ಪೈಸೆನೂ ಕಳ್ಕೊಂಡಿಲ್ಲ. ಕಳ್ಕೊಂಡವರೆಲ್ಲ ಮಹಾನ್ ಬುದ್ಧಿವಂತರರು, ಚತುರರು. ಏನು ಹಣೆ ಬರ ಸರ್ ಇದು?
ಸರ್, ನನಗೆ
ಸೊ
ಸಾವಿರಾರು ಕೋಟಿ ಕಳ್ಕೊಂಡ್ಬಿಟ್ಟಿದ್ದಾರೆ.
ಇದಕ್ಕೊಂದು ಆ್ಯಡ್ ಮಾಡ್ತೀನಿ.
ಹಾಂ ಹಾಂ
ನಾನು ಮಹಾಭಾರತದಲ್ಲಿ ಅಂತಂದ್ರೆ ಇವಾಗ ಬಕಾಸುರ ಮತ್ತು ದುರ್ಯೋಧನ ಎರಡು ಜನ. ಈ ಬಕಾಸುರ ಸರ್ ಹೇಳಿದ ಹಾಗೆ ರೌಡಿಸಮ್ ಥರ ಅದು. ಅವನು ಹೋಗಿ ಊರಿಗೆ ಹೋಗ್ತಾನೆ, ಅಲ್ಲಿ ಬೆದರಿಸಿ ಅವ್ರನ್ನ ಇದು ಮಾಡ್ಕೊಂಡು ಕಿತ್ಕೊಳ್ಳೋದು. ಈ ದುರ್ಯೋಧನನು ಕಿತ್ಕೊಳ್ಳೋನೆ, ಆದರೆ ಇವನು ಕಿತ್ಕೊಳ್ಳೋದಕ್ಕೆ ಅವನು ಕಿತ್ಕೊಳ್ಳೋದಕ್ಕೆ ಎಷ್ಟು ವ್ಯತ್ಯಾಸ ಅಂದರೆ, ಬಕಾಸುರನಿಗೆ ಸರ್ ಒಂದು ಮಾತು ಹೇಳಿದ್ರು, ಈ ಬುದ್ಧಿವಂತರಿಗೆ ಮನುಷ್ಯತ್ವನೇ ಹೋಗ್ಬಿಟ್ಟಿರತ್ತೆ, ಅವನಿಗೆ ಮನುಷ್ಯತ್ವ ಹೋಗಿರತ್ತೆ ಅಂತಿಲ್ಲ.
ವ್ಯತ್ಯಾಸ.
ಅವ್ನು ನೋಡಿ, ಬಕಾಸುರ ಏನು ಒಪ್ಪಂದ ಮಾಡ್ಕೊಂಡಿದ್ದ ಅಂದರೆ, ದಿನಕ್ಕೆ ಒಂದು ಮನೆಯಿಂದ ಒಂದು ಬಂಡಿ ಊಟ ಒಂದು ಮನುಷ್ಯನ್ ಕೊಡಿ ಅಂತ. ಅವ್ನು ಇಡೀ ಊರು ಒಂದೇ ಸಲ ನನ್ನ ಅಡಿಯಲ್ಲಿ ಅಂತ ಬರಲಿಲ್ಲ ಅಷ್ಟೇ ಒಂದು. ಅಂದರೆ ಅವನಿಗೆ ಅವತ್ತು ಹೊಟ್ಟೆ ತುಂಬಬೇಕು. ದುರ್ಯೋಧನ ಹಂಗಲ್ಲ, ಅಷ್ಟೂ ರಾಜ್ಯ ನನಗೆ ಅಂತ. ಅಂದರೆ ನಾನು ಭೂಮಂಡಲದ ಚಕ್ರವರ್ತಿ ಆಗಬೇಕು ಅಂತಲೇ ಈ ಬುದ್ಧಿವಂತ ಅಪರಾಧಿಯ ಕನಸು. ಬಕಾಸುರನಂತವನು ಹಾಗಲ್ಲ ಅಂತ. ಹಾಗಾಗಿ ಈ ಬುದ್ಧಿವಂತರು ದುರ್ಯೋಧನ ಥರದವರು, ಬುದ್ಧಿವಂತ ಅಪರಾಧಿಗಳು.
ನಿಜ ನಿಜ ಸರ್. ಇನ್ನೊಂದು ಪ್ರಶ್ನೆ ಕೇಳಬೇಕು ನೋಡ, ಈಗ ನಾವು mahabharata ರಾಮಾಯಣ ಕಾಲದಲ್ಲಿ ಅಥವಾ ಬೇರೆ ವೇದಗಳ ಕಾಲದಲ್ಲಿ ಈಗ ಅಪರಾಧಗಳ ಒಂದು ಸ್ವರೂಪ ಹೇಗಿತ್ತು ಅಥವಾ ಮತ್ತು ಅದನ್ನು ನಿಗ್ರಹಿಸುವಂಥದ್ದು ಹೇಗಿತ್ತು ಸರ್? ಅದ್ರ ಬಗ್ಗೆ ನಮಗೇನಾದ್ರು ಉಲ್ಲೇಖ ಸಿಗುತ್ತೆ ಸರ್?
ಹಾಂ, ಇದು ಸಿಗತ್ತೆ, ವ್ಯಾಪಕವಾಗಿ ಸಿಗತ್ತೆ, ವ್ಯಾಪಕವಾಗಿ ಸಿಗತ್ತೆ. ಅದರಲ್ಲಿ ಈ ಸ್ಮೃತಿಗಳಲ್ಲಂತೂ ಅಪರಾಧ ಮತ್ತು ಶಿಕ್ಷೆಯ ಬಗ್ಗೆ ಅಧ್ಯಾಯ ಅಧ್ಯಾಯಗಳನ್ನೇ ಬರೀತಾರೆ ಅವರು, ಅದನ್ನು ದೊಡ್ಡ ಇದಾಗಿ ಬರೀತಾರೆ. ಅಲ್ಲಿ ಏನಂದರೆ ರಾಜಭಟರು ಅಂತ ಕರೀತಾರೆ ಅವರು. ರಾಜಭಟರು ಅಂತ ಅಂದರೆ ಪೊಲೀಸ್ ಅಂತ ಅರ್ಥ.
ಓಕೆ,
ನಾವು ಬಾಲ್ಯದಲ್ಲಿ ಓದಿದ ಕತೆಗಳಲ್ಲೆಲ್ಲ ನೋಡಿ, ಚಂದಮಾಮ ಕತೆಗಳಿಂದ ಹಿಡಿದು ರಾಜಭಟರು ಅವನ ಮನೆಗೆ ಹೋಗಿ ಅವನನ್ನು ರಾಜನ ಎದುರು ತಂದು ನಿಲ್ಸಿದ್ರು ಅಂತ.
ಹೌದು ಹೌದು, ತಂದು ನಿಲ್ಲಿಸಿದ್ರು. ಹ್ಞೂ,
ನಾವು ಅದನ್ನು ಸೈನಿಕ ಅಂತಲೇ ಬಳಸಿಬಿಟ್ವಿ. ಬಟ್ ಈ ರಾಜಭಟ ಅಂದರೆ ಪೊಲೀಸ್ ವ್ಯವಸ್ಥೆ, ಸೈನಿಕರು ಬೇರೆ, ಎರಡು ವ್ಯವಸ್ಥೆ ಇತ್ತು ಆಗ್ಲೂ.
ಕರೆಕ್ಟ್, ಆರ್ಮಿ ಅದು. ಹ್ಞೂ,
ಆರ್ಮಿ ಅದು, ಅದೆರಡು ವ್ಯವಸ್ಥೆ ಇತ್ತು. ಇದನ್ನು ಇವರು ಮಾಡ್ತಾ ಇದ್ರು. ಮತ್ತು ಇದು ಅಲ್ಲಲ್ಲಿ ಲೆವೆಲಲ್ಲಿ ಇರ್ತಾ ಇತ್ತು. ಕಾಲಕಾಲಕ್ಕೆ ಸ್ವಲ್ಪ ಬದಲಾಗಿದೆ. ಅಂದರೆ ಗ್ರಾಮಗಳ ಲೆವೆಲ್ನಲ್ಲಿ ಈಗ ಪೊಲೀಸ್ ಸ್ಟೇಷನ್ ಇತ್ಯಾದಿಗಳು ಹೆಂಗಿತ್ತು ಅಲ್ಲಿ ಬೇರೆ ತರಹ ಇರ್ತಾ ಇತ್ತು ಅದು. ಬಟ್ ನ್ಯಾಯ ನಿರ್ಣಯ ಇಷ್ಟು ರಾಜ ಮಾಡ್ತಾ ಇದ್ದ, ಅಂದರೆ ನ್ಯಾಯಾಧೀಶ ರಾಜನೇ ಆಗಿರ್ತಾ ಇದ್ದ. ಈಗ ನಾವು ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಬೇರೆ ಮಾಡ್ಕೊಂಡಿದೀವಲ್ಲ, ಆಗ ಶಾಸಕಾಂಗ ಮತ್ತು ನ್ಯಾಯಾಂಗ ಒಂದೇ
ಹೌದು.
ಒಂದೇ.
ಆಗಿತ್ತು. ತೀರ್ಪು ಕೊಡೋವನು ರಾಜ ಆಗಿರ್ತಿದ್ದ, ಅವನ ಎದುರಿಗೆ ಬರ್ತಾ ಇತ್ತು.
ಹ್ಞೂ
ಮತ್ತೆ ತುಂಬ ದೊಡ್ಡ ವಿಸ್ತಾರವಾಗಿ ಈ ಸಾಕ್ಷಿ ಪ್ರಕರಣ ಬರುತ್ತೆ. ಈಗೇನು ಈ ನಮ್ಮಲ್ಲಿ ಅಷ್ಟು ನಡೆಯೋದು ಅದ್ರ ಮೇಲೆ ನಡೆಯುತ್ತಲ್ಲ. ಈಗ ಇವ್ರುಗಳು ಆಫೀಸರ್ಸ್ ಎಷ್ಟು ಕಷ್ಟಪಟ್ಟರು ನಾಳೆ ಅಲ್ಲೋಗಿ ಕೇಸ್ಗಳನ್ನು ಸಾಕ್ಷಿಗಳು ಹಿಂದೆ ಮುಂದೆ ಮಾಡ್ತಾರೆ, ಏನೇನೋ ಆಗ್ಬಿಡತ್ತಲ್ಲ.
ಕರೆಕ್ಟ್.
ಅಲ್ಲಿ ಸಾಕ್ಷಿ ಪ್ರಕರಣ ಅನ್ನೋದೇ ಉದ್ದ ಬರುತ್ತೆ. ಸಾಕ್ಷಿ ಯಾರು, ಮತ್ತೆ ತಪ್ಪು ಸಾಕ್ಷಿ ಹೇಳಿದರೆ ಅದು ಪಾಪ ಅನ್ನೋದು, ಈ ಅಂಶಗಳನ್ನೆಲ್ಲ ತುಂಬ ವಿಸ್ತಾರವಾಗಿ ಹೇಳ್ತಾರೆ. ಹಾಗಾಗಿ ಇದಿಷ್ಟು ಅಂಶಗಳಲ್ಲಿ ಇತ್ತು ಸಿಗತ್ತೆ. ಅದು ಒಂದು ಮಹಾಭಾರತದಲ್ಲಿ ನಮಗೆ ಸಿಗುವ ಉದಾಹರಣೆ ಅಂತ ಅಂದರೆ, ನಾವು ನೋಡಿದ್ವಿ ಈ ವಿದುರನ ಜನ್ಮಕ್ಕೆ ಕಾರಣವಾದ ಒಂದು ಕತೆ ಬಂತಲ್ಲ, ಅಣಿಮಾಂಡವ್ಯ ಅಂತ. ಅವರು ಇದನ್ನು ಹೊತ್ಕೊಂಡು ಹೋದರು, ಊರಿನಿಂದ ಕದ್ದು ಓಡ್ಬಿಟ್ರು ಒಂದಿಷ್ಟು ಕಳ್ಳರು. ಅವನು ಅಲ್ಲಿ ತಪಸ್ ಮಾಡ್ತಾ ಕೂತಿದ್ದ ಅವನ ಆಶ್ರಮದಲ್ಲಿ, ಕಾಡಲ್ಲಿ. ಅವನೇನಂದ್ರೆ ಕಣ್ಮುಚ್ಚಂಗೆ ಕೂತಿದ್ದ, ಅವನಿಗೇನು ಕಾಣಿಸ್ಲಿಲ್ಲ. ಮನೆ ಹೊರಗಡೆ ಅಂಗಳದಲ್ಲಿ, ಆಶ್ರಮದ ಹೊರಗಡೆ ಅಂಗಳದಲ್ಲಿ ಕೂತಿದ್ದ. ಇವ್ರು ಬಂದರು, ಹಿಂದ್ಗಡೆನೆ ರಾಜಭಟ್ರು ಬಂದರು, ಅಂದರೆ ಪೊಲೀಸು. ಅಡ್ಕೊಳಕ್ ಆಗೋದಿಲ್ಲ ಅಂತ ಏನು ಮಾಡಿದ್ರು ಇವರು, ಅವನ ಮನೆ ಒಳಗೆ ನುಗ್ಗಿ ಅಷ್ಟನ್ನು ಒಂದು ಕಡೆಗಿಟ್ಟು ಅಡಿಕೆ ಕೂತ್ಕೊಂಡ್ಬಿಟ್ರು ಇವರು. ರಾಜಭಟ್ರು ಬಂದ್ರೆ ಇವನನ್ನು ಮಾತಾಡ್ಸಿದ್ರು ಉತ್ತರನೇ ಕೊಡಲಿಲ್ಲ. ಇವನ್ ಯಾಕೆ ಉತ್ತರ ಕೊಡಲಿಲ್ಲ? ಇವನ್ ತಪಸ್ಸಲ್ಲಿ ಮುಳುಗಿದ್ದ, ಅವನಿಗೇನು ಗೊತ್ತಿಲ್ಲ. ಒಳಗಡೆ ಹೋದರೆ ಕಳ್ಳರು ಕದ್ದ ಮಾಲಿನೊಂದಿಗೆ ಸಿಕ್ಕಂಬಿದ್ರು.
ಓಕೆ. ಹ್ಞೂ
ಎಳ್ಕೊಂಡು ಹೋಗುವಾಗ ರಾಜಭಟ್ರು ಇವನ್ನೂ ಎಳ್ಕೊಂಡು ಹೋದ್ರು. ಅವ್ರಿಗೇನು ಅನ್ನಿಸ್ತು, ಊರಿಂದ ಓಡ್ ಹೋಗಿ ಕಾಡಿಗೆ ಹೋಗಿ ಇವನ ಆಶ್ರಮದಲ್ಲಿ ಅಡಕೊಂಡು ಅಲ್ಲಿಟ್ಟಿದ್ದಾರೆ ಕದ್ದಿರೋ ಮಾಲನ್ನ, ಇವನೇ ಇವ್ರ ಲೀಡರ್ ಅಂತ ಅನ್ನಿಸ್ತು.
ಹ್ಞೂ
ರಾಜನೆದುರಿ ತಗೊಂಡು ನಿಲ್ಸಿದ್ರು. ರಾಜ ವಿಶೇಷ ವಿಚಾರಣೆ ಮಾಡಲೇ ಇಲ್ಲ, ಎಲ್ಲರಿಗೂ ಶೂಲದ ಶಿಕ್ಷೆ ಕೊಟ್ಟ, ಅಂದರೆ ಮರಣದಂಡನೆ ಶಿಕ್ಷೆ ಕೊಟ್ಟ. ಉಳಿದವರೆಲ್ಲ ಸತ್ರು ಕಳ್ಳರು, ಇವನು ಉಳ್ಕೊಂಬಿಟ್ಟ, ಅಣಿಮಾಂಡವೆ ಸಾಯಲಿಲ್ಲ.
ಹ್ಞೂ
ಆಮೇಲೆ ಗೊತ್ತಾಯಿತು ಇವನಲ್ಲ ಅಂತ. ಆಗ ಅವನು ಹೊರಗೆ ಬರ್ತಾನೆ. ಆದರೆ ಅದು ಶೂಲದ ಇದು ಅವನು ಚುಚ್ಕೊಂಡಿದ್ದ ಹಂಗೆ ಉಳಿದು ಬಿಡತ್ತೆ ಲೈಫ್ ಲಾಂಗ್. ಆ ಮಳೆ ಕೀಳೋಕ್ಕಾಗಲ್ಲ, ಈಗಿನ ಥರ ಆಪ್ರೇಷನ್ನಿನ ಇದಲ್ವಲ್ಲ, ಆಗಲ್ಲ. ಸತ್ತ ಮೇಲೆ ಅವನು ಯಮನೆದುರಿಗೆ ಹೋಗ್ತಾನೆ. ಯಮನೆದುರಿಗೆ ಹೋಗಿ ಈ ಯಾವುದೋ ಕರ್ಮಕ್ಕೆ ನನಗೆ ಇದು ಬಂದಿರಬೇಕಲ್ಲ, ಈಗ ಯಾಕೆ ನನಗೆ ಬಂತು ಅಂದ್ರೆ ಅವನು ರಾಜನ ಮೇಲೆ ಸಿಟ್ಟಾಗಲ್ಲ. ರಾಜ ಅನಿವಾರ್ಯ ಅವನ ಹತ್ರ ಇರೋ ಸಾಕ್ಷಿ ಆಧಾರ ಮೇಲೆ ಶಿಕ್ಷೆ ಕೊಟ್ಟ, ಅವನ ಮೇಲೆ ಸಿಟ್ಟು ಮಾಡಲಿಲ್ಲ, ಯಮನ್ ಮೇಲೆ ಸಿಟ್ಟು ಮಾಡ್ದ. ನಾನು ಲೈಫ್ ಲಾಂಗ್ ಈ ಕಷ್ಟಪಡೋದಕ್ಕೆ ಏನೋ ಒಂದು ನನ್ನ ಪೂರ್ವದ ಪಾಪ ಇರಬೇಕಲ್ವ, ಅದೇನು ಅಂತ ಕೇಳ್ದ. ಅದಕ್ಕೆ ಯಮ ಹೇಳ್ದ, ನೀನು ಸಣ್ಣ ಹುಡುಗ ಆಗಿದ್ದಾಗ ಚಿಟ್ಟೆ ಕಣ್ಣಿಗೆ ಈ ಮುಳ್ಳು ಚುಚ್ಚಿದ್ದೆ ಅಂತ, ಮಕ್ಕಳ ಆಟದಲ್ಲಿ ಮಾಡ್ತಾರಲ್ಲ ಅದು ಅಂತ. ಆಗ ಅವನು ಸಿಟ್ಟಾದ, ಅದಕ್ಕೆ ಈ ಶಿಕ್ಷೆ ಕೊಡಬಾರ್ದಾಗಿತ್ತು ನೀನು ಅಂತ. ಅಂದರೆ ನೀನು ಚೂಪಾದ ಯಾವುದೋ ಮುಳ್ಳು ತೆಗೆದು ಚಿಟ್ಟೆ ಚುಚ್ಚಿದ್ದಕ್ಕೆ ನಿನ್ನ ಮೈಯೊಳಗೆ ಅದು ಚುಚ್ಚುತ್ತಲೇ ಇರುತ್ತೆ ಪ್ರತಿ ಕ್ಷಣ, ಆ ಥರದ ಶಿಕ್ಷೆ ಯಮ ಕೊಟ್ಟಿದ್ದು. ಅದಕ್ಕೆ ಅವನು ಅದಲ್ಲ, ಮಕ್ಕಳಿಗೆ ಕೊಡಬಾರದು, 12 ವರ್ಷಕ್ಕಿಂತ ಕಡಿಮೆ ಅವರಿಗೆ ಶಿಕ್ಷೆ ಕೊಡಬಾರದು ಅಂತ ಯಮನಿಗೆ ನಿಯಮ ಮಾಡ್ದ ಅವನು ಅಂತ.
ಓಹೋ.
ಈಗಲೂ ಬಾಲಾಪರಾಧಕ್ಕಿದೆಯಲ್ಲ ಅದು, ಇಲ್ಲಿ ವರ್ಷ ಜಾಸ್ತಿ ಇದೆ.
ಹೌದು, ಬಾಲಾಪರಾಧಕ್ಕಿದೆ.
ಹ್ಞೂ
ಇಲ್ಲೇನು ಅಂತ ಅಂದರೆ, ಅದೇ ನೀವು ಹೇಳಿದ್ದು ಇತ್ತ ಅಂದರೆ ಈ ಮಹಾಭಾರತದಲ್ಲಿ ಇಲ್ಲಿ ಸಿಗತ್ತೆ. ಮುಂದಿನ ಕತೆ ಬೇರೆ, ಯಮನ ಹತ್ರ ಹೋಗಿದ್ದು ಅಪರಾಧ ಮತ್ತು ಶಿಕ್ಷೆಯಲ್ಲಿ ಯಾವುದಿರಬೇಕು, ಕಾನೂನಿನ ಪರಿವರ್ತನೆ ವಿಷಯ. ಆದರೆ ಹಿಂದಿಂದಿದೆಯಲ್ಲ, ಇವರು ಓಡೋಗೋದು, ಹಿಡಿಯೋದು, ತಗೊಂಬಂದು ರಾಜನ ಎದುರು ನಿಲ್ಲಿಸೋದು, ಅಲ್ಲಿ ಪೂರಕ ಸಾಕ್ಷ್ಯ ಇಲ್ಲ, ಆದರೆ ಕಣ್ಣೆದುರಿಗೆ ಅವನು ಸಿಕ್ಕಿರೋದ್ರಿಂದ ಅವನು ಮತ್ತೆ ಅಲ್ಲೋದ್ರೂ ಮಾತಾಡಲಿಲ್ಲ.
ಹ್ಞೂ
ಅವನು ಮಾತೇ ಆಡಲಿಲ್ಲ, ನಾನು ಅಪರಾಧಿ ಅಲ್ಲ ಅಂತಾರೋ ಒಂದು ಹೇಳಬೇಕಲ್ಲ. ಅವನು ಏನೂ ಮಾಡಲಿಲ್ಲ, ಅವನು ಧ್ಯಾನದಲ್ಲಿ ಅಲ್ಲೂ ಮುಳುಗೇ ಇದ್ದ, ಆ ಶಿಕ್ಷೆ ಆಯ್ತಲ್ಲ. ಇದನ್ನು ನೋಡಿದಾಗ mahabharat ಕಾಲದಲ್ಲಿ ಇದಿತ್ತು ಅನ್ನೋದು ಗೊತ್ತಾಗುತ್ತೆ.
ಸರ್, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಅಪರಾಧಗಳ ಸ್ವರೂಪದಲ್ಲಿ ಬದಲಾವಣೆ ಸರ್ ಈ ಇದರಲ್ಲಿ ಏನಾದರೂ ಅನಿಸುತ್ತಾ ನಿಮಗೆ ರಾಮಾಯಣದಲ್ಲಿ ಫಾರ್ ಎಕ್ಸಾಂಪಲ್?
ಇಲ್ಲ, ಕಳ್ಳತನ ಇತ್ತು. ಈಗ ಕಳ್ಳತನ ಇತ್ತು ಆಗ್ಲೂ. ಇನ್ನೊಂದು ದರೋಡೆ ಇತ್ತು. ಅಂದರೆ ಕಳ್ಳತನವೂ ಇತ್ತು, ದರೋಡೆಯೂ ಇತ್ತು, ಎರಡಕ್ಕೂ ವ್ಯತ್ಯಾಸ ಇದೆಯಲ್ಲ. ನೇರ ನೇರ ಬಂತ ದರೋಡೆ ಇದೆಯಲ್ಲ, ಎರಡೂ ಇತ್ತು.
ಹೌದೌದು,
ಆಮೇಲೆ ಅತ್ಯಾಚಾರದಂಥವುಗಳು ಇದ್ದುವು. ಈಗ ರಾವಣಾದಿಗಳ ಕಥೆನಲ್ಲಿ ಅದು ಬರುತ್ತೆ. ಆ ಜಯದ್ರಥ ದ್ರೌಪದಿ ಅಪಹರಣ ಮಾಡೋದಾಗ್ಲಿ, ಆಮೇಲೆ ರಾವಣ ತುಂಬ ಜನರನ್ನು ಅಪಹರಿಸಿ ತಗೊಂಡೋಗಾಗಿದ್ದ ಅನ್ನೋದು ಬರುತ್ತೆ. ಅಂದರೆ ಅಲ್ಲಿ ಇವಳನ್ನ ರಂಭೆಯನ್ನ ರೇಪೆ ಮಾಡ್ತಾನೆ ರಾವಣ ಅಂತ ರಾಮಾಯಣದಲ್ಲಿ ಕಥೆ ಬರುತ್ತೆ.
ಓಕೆ ಓಕೆ,
ಅಂದರೆ ಅವಳು ಒಬ್ಬಳೇ ಹೋಗ್ತಾ ಇರ್ತಾಳೆ ರಾತ್ರಿ, ಹಿಡಿದು ರೇಪ್ ಮಾಡಿಬಿಟ್ಟ ಅಂತಲೇ ಬರುತ್ತೆ. ವ್ಯತ್ಯಾಸ ಏನೂ ಇರಲ್ಲ. ಈ ಹೊಸ ಅಪರಾಧಗಳು ಕಾಣಿಸೋಲ್ಲ, ಯಾವುದು ಸೈಬರ್ ಕ್ರೈಮ್ ಕಾಣ.
ಬರಬೇಕು.
ಯಾಕಂದ್ರೆ ಅವಾಗ ಇರಲಿಲ್ಲ ಅದಷ್ಟೇ, ಇದ್ರೆ ಅದನ್ನು ಮಾಡಿರೋರು,
ಹೌದು, ಅವತ್ತು ಮುಂದುವರೆದ ಟೆಕ್ನಾಲಜಿ ಎಷ್ಟಿತ್ತು ಅಷ್ಟಕ್ಕೆ ಅಪರಾಧ ಮಾಡಿದರು.
ಅಷ್ಟಕ್ಕೆ ಮಾಡಿದ್ದಾರೆ.
ಹಾಗಾಗಿ ಅವುಗಳಲ್ಲೆಲ್ಲ ಏನೂ ಕಾಣಲ್ಲ. ಆಮೇಲೆ ಈ ದಾಯಾದ ಇದು ಇದ್ದೇ ಇತ್ತು.
ದಾಯಾದಿ ಕಲಹ.
ದಾಯಾದಿ ಕಲಹ ಅಂದರೆ ಅಣ್ಣ ತಮ್ಮ ಆಸ್ತಿ ಗಲಾಟೆ ಮಾಡ್ಕೊಳ್ಳೋದು ಅದು ಇದ್ದೇ ಇತ್ತು.
ಹ್ಞೂ
ಯಾಕಂದ್ರೆ ಅದು ಭಾಳ ವಿಸ್ತಾರವಾಗಿ ಅದ್ರ ಬಗ್ಗೆ ಎಲ್ಲ ಕಾನೂನು ಏನು ಅಂತ ಬರುತ್ತೆ. ಇವಿಷ್ಟು ಇತ್ತು, ಎಲ್ಲ ಕಾಲಘಟ್ಟದಲ್ಲೂ ಇತ್ತು.
ಹ್ಞೂ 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 ಹ್ಞೂ
ರಾಜ ಸ್ಟ್ರಾಂಗ್ ಇದ್ದ ಕಾಲದಲ್ಲಿ ಅಪರಾಧ ಇಳಿತಾ ಇತ್ತು, ರಾಜ ಚೆನ್ನಾಗಿಲ್ಲದೆ ಇದ್ದಾಗ ಅಪರಾಧ ಏರ್ತಾ ಇತ್ತು. ರಾಮಾಯಣದಲ್ಲಿ ಭಾಳ ಮುಖ್ಯವಾಗಿ ಅಂದರೆ ಅಯೋಧ್ಯೆಯಲ್ಲಿ ಅಪರಾಧ ಇರಲಿಲ್ಲ ಅಂತ ಬರುತ್ತೆ. ಅಂದರೆ ಮನೆಗಳಿಗೆ ಬೀಗ ಇರಲಿಲ್ಲ ಅಂತೆಲ್ಲ ಒಂದು ವರ್ಣಿಸ್ತಾರೆ. ಅದು ಈ ಕನ್ನಡ ಕಾವ್ಯಗಳಲ್ಲೂ ವರ್ಣಿಸ್ತಾರೆ, ಆ ರಾಜ ಆಳುವಾಗ ಮನೆಗಳಿಗೆ ಬೀಗ ಹಾಕ್ತಾ ಇರಲಿಲ್ಲ ಅಂತ. ಆದರೆ ಇಲ್ಲಿ ಅಯೋಧ್ಯೆಯಲ್ಲಿ ಹೀಗೆ ಮನೆಗೆ ಬೀಗ ಹಾಕದೇ ಇರೋ ಕಾಲದಲ್ಲಿ ರಾವಣನ ಕಡೆಯವರು ಕಂಡು ಕಂಡಲ್ಲಿ ಅದನ್ನು ಮಾಡ್ತಾ ಇದ್ರು. ಅಂದರೆ ಈ ರಾಜ ಹೆಂಗಿದ್ನೋ ಹಂಗಿರ್ತಾ ಇತ್ತು ಆ ಕಾಲದಲ್ಲಿ.
ಎಸ್ ಎಸ್ ಓಕೆ,
ಅದಕ್ಕೆ ಯಥಾ ರಾಜ ತಥಾ ಪ್ರಜಾ
ತಥಾ ಪ್ರಜಾ.
ತಥಾ ಪ್ರಜಾ ಪ್ರಜಾ.
ಅನ್ನುವಂಥದ್ದು.
ಓಕೆ ಸರ್, ನನಗೆ ಅನ್ಸುತ್ತೆ ಈಗ ಸರ್ ನೀವು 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 ಯಾಕೆ ಇನ್ಸ್ಪೆಕ್ಟರ್ ಆದ್ರಿ ಸರ್? ನೀವು ಯಾಕೆ mahabharat ರಾಮಾಯಣ ಹೇಳಿಲ್ಲ? ನೀವು ಯಾಕೆ ಸರ್ ಪೊಲೀಸಲ್ಲಿ ಸೇರಲಿಲ್ಲ? <laughs>